ಹೆಣ್ಣು ಜಗದ ಕಣ್ಣು ಅಂತಾರೆ. ಹೆಣ್ಣು ಮಕ್ಕಳುಗರು ಏನು ಬೇಕಾದರೂ ಮಾಡ್ತಾರೆ, ಏನು ಬೇಕಾದರೂ ಸಾಧಿಸ್ತಾರೆ. ಅವರಂಥ ಆ ಶಕ್ತಿ ಇವತ್ತಿನ ದಿವಸ ಯಾರ ಹತ್ರನೂ ಇರಲ್ಲ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಆದರೂ ಕೂಡ ನೀ ಏನು ನಿಂದೇನು ಕೆಲಸ ಮನೇಲಿ ಇರ್ತೀಯ ಅನ್ನೋರು ಎಷ್ಟೋ ಜನ ಇವತ್ತು ದಿವಸ ಇದ್ದಾರೆ. ಒಬ್ಬ ಹೆಣ್ಣು ಮಗಳ ಕಥೆಯನ್ನು ನೋಡಿದರೆ ಅವಳು ಅಮೂಲ್ಯ, ಅಸಾಧಾರಣ. ಮನೆ ಎಲ್ಲ ಕೆಲಸಗಳನ್ನು ಎಲ್ಲರಿಗೂ ಮೆಚ್ಚುವಂತೆ ಅಡಿಗೆ ಮಾಡಿಟ್ಟು ಅವ್ರಿಗೆಲ್ಲ ಬಡಿಸಿ, ತಾನು ಆಮೇಲೆ ಊಟ ಮಾಡಿ, ಅವರೆಲ್ಲ ಹೋದ್ಮೇಲೆ, ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ, ಅವ್ರ ಯಜಮಾನ ಕೆಲ್ಸಕ್ಕೆ ಹೋದ್ಮೇಲೆ ತಾನೂ ತನ್ನ ಕೆಲಸ ಮುಗಿಸ್ಕೊಂಡು ತಾನೂ ಕೆಲಸಕ್ಕೆ ಹೋಗುವಂಥ ಜವಾಬ್ದಾರಿ ಹೆಣ್ಣು ಮಗಳು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾಳೆ, ಮತ್ತು ಸ್ವಾಭಿಮಾನದಿಂದ ದುಡಿಬೇಕು ಅಂದ್ಕೊಂಡಿರ್ತಾಳೆ, ಅಂಥ ಯೋಚನೆಯಲ್ಲೇ ಇರ್ತಾಳೆ ಅವತ್ತು. ಆದರೂ ಕೂಡ ಈ ಜಗತ್ತು ಮನೆಯಲ್ಲಿರ್ತೀಯ ಚಂದ, ಇಡೀ ದಿವಸ ಮನೇಲಿರ್ತೀಯ ನೀನು, ನಿಂದೇನು ಕೆಲಸ ಹೇಳು. ಹೆಣ್ಣಾಗಿ ಹುಟ್ಟಿ ಯಾವುದೋ ಮನೆಯಲ್ಲಿ ಹುಟ್ಟುಕೊಂಡು ಪ್ರಬುದ್ಧವಾಗೋರು ಬೆಳೆದು ಅಲ್ಲಿಂದ ಮದುವೆಯಾಗಿ ಇನ್ನೊಂದು ಮನೆಗೆ ಹೋಗಿ ಆ ಮನೆ ಜವಾಬ್ದಾರಿ ತಗೊಂಡು ಹುಟ್ಟಿದ ಮನೆಗೂ ಕೆಟ್ಟ ಹೆಸರು ಬರಬಾರ್ದು, ಆ ಥರ ಸ್ವಾಭಿಮಾನದಿಂದ ಬದುಕಿ ಎಲ್ಲರ ಬೇಕು ಬೇಡಗಳನ್ನು ಅವಳು ಪೂರ್ತಿ ಮಾಡಿ, ತನ್ನ ಏನು ಬೇಕು ಬೇಡನ್ನ ತಾನು ಪೂರ್ತಿ ಮಾಡಿ. ನಾವು ನೀವು ಅಂದ್ಕೊಂಡಂಗೆ ಎಲ್ಲೋ ಹುಟ್ಟಿ ಹುಟ್ಟಿದ ಮನೆಯಲ್ಲಿ ದೊಡ್ಡವಳಾಗೋವರೆಗೂ ಬೆಳೆದು ಇನ್ನೊಂದು ಮನೆಗೆ ಹೋಗಿ ಬದುಕಿ ಬಾಳ್ಬೇಕು, ಆ ಜವಾಬ್ದಾರಿ ನೀಗಿಸ್ಬೇಕು, ಅಷ್ಟೊಂದು ಸುಲಭ. ಹೆಣ್ಣು ಮಕ್ಕಳ ಜೀವನ ಅಷ್ಟೊಂದು ಸುಲಭ ಅಲ್ಲ ಸ್ನೇಹಿತರೆ. ಗೊತ್ತಿಲ್ಲದೆ ಇರೋ ಗಂಡನ ಮನೆಗೆ ಬಂದು ಅಂತ ಅವ್ರ ಜೊತೆಲಿ ಅಡ್ಜಸ್ಟ್ ಆಗುವವರೆಗೂ ಆ ಮಾತು ಈ ಮಾತು ಬರ್ತವೆ, ಅದನ್ನು ಅರಗಿಸ್ಕೊಂಡು ಆ ಒಂದು ತಿಂಗಳ 5 ದಿನಗಳ ಕಷ್ಟದ ಸಮಯ ಜೊತೆಗೆ 9 ತಿಂಗಳ ಮಕ್ಕಳನ್ನು ಹೊಟ್ಟೆಯಲ್ಲಿ ಹೆತ್ತು ಹೊತ್ತು ಅವ್ರನ್ನ ಹೊರಗಡೆ ಜಗತ್ತಿಗೆ ಕರ್ಕೊಂಡು ಬಂದು ಅವರಿಗೆ ತಿಳುವಳಿಕೆ ಬರೋವರೆಗೂ ಅವ್ರನ್ನ ಉಣಿಸಿ ತಿನ್ನಿಸಿ ಫೀಡ್ ಮಾಡಿ ಬೆಳೆಸಿ ಇಂಥ ಸಮಯದ ಇಂಥ ಕಷ್ಟಗಳನ್ನು ಅನುಭವಿಸಿದ ಆ ಹೆಣ್ಣಿಗೆ ಕೇಳಿ ನೋಡಿ ಸರ್, ಇನ್ನೊಂದು ದಿವಸ ಇನ್ನೊಂದು ಜನ್ಮದಲ್ಲಿ ಮತ್ತೆ ನೀವು ಹೆಣ್ಣಾಗಿ ಹುಡ್ತೀರಾ ಅಂತ ಕೇಳಿ. ಆವಾಗ ಅವ್ರು ಹೇಳ್ತಾರೆ, ಬೇಡಪ್ಪ ಬೇಡ, ನಾವು ಗಂಡಾಗೆ ಹುಟ್ಟೋದು ಇಷ್ಟಪಡ್ತೀವಿ. ಅದರಿಂದ ಹೆಣ್ಣು ತಾಳ್ಮೆಯ ಮೂರ್ತಿ, ಶಕ್ತಿ ದೇವತೆ. ಹೆಣ್ಣನ್ನು ಅಷ್ಟಾಗಿ ಕೀಳ ಮಟ್ಟದಿಂದ ನೋಡೋಕೆ ಹೋಗಬೇಡಿ, ಅವ್ರನ್ನ ಗೌರವದಿಂದ ನೋಡಿ. ಹೆಣ್ಣಾಗಿ ಹುಟ್ಟುವುದು ಅಷ್ಟು ಸುಲಭವಲ್ಲ.